ಇಂದು ಚನ್ನಗಿರಿ ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ತಾಲೂಕು ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಶಾಸಕ ಬಸವರಾಜು ಬಿ ಶಿವಗಂಗಾ ನೇತೃತ್ವದಲ್ಲಿ ಚನ್ನಗಿರಿಯ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಲಾಯಿತು. ತಾಲೂಕಿನ ಅಧಿಕಾರಿಗಳೊಂದಿಗೆ ಕ್ಷೇತ್ರದ ಜನರ ಸಮಸ್ಯೆಗಳನ್ನು ಆಲಿಸಿದ ಶಾಸಕರು ಸ್ಥಳದಲ್ಲಿಯೇ ಪರಿಹಾರ ನೀಡುವಂತಹ ಕೆಲಸ ಮಾಡಿದರು. ಕಾರ್ಯಕ್ರಮದಲ್ಲಿ ಶಾಸಕರು ಸರ್ಕಾರದ ಗೃಹಜ್ಯೋತಿ ಯೋಜನೆಯಡಿಯಲ್ಲಿ ಗೃಹ ಬಳಕೆ ಫಲಾನುಭವಿಗಳಿಗೆ ಉಚಿತ ವಿದ್ಯುತ್ ಹಾಗೂ ಸಹಾಯಧನದ ವಿವರವನ್ನು ನೀಡಿದರು. ಇದೇ ವೇಳೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪಕ್ಷದ ಮುಖಂಡರು ಭಾಗಿಯಾಗಿದ್ದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Channagiri.
ಅಲ್ಲಿ ಅದು
ಅಣ್ಣ, ಇಲ್ಲಿ ನೋಡೋಣ, ಚೂರು ಹಂಗೆ ಹಚ್ಚಿ ಅಣ್ಣ. ಸುಡ್ತೈತೆ, ನಮಗೆ ಸುಡ್ತೈತಿ ಇಲ್ಲಿ ಅಣ್ಣ. ಹಾಂ, ಸರಿ ಸರಿ, ಸುಡಲ್ಲ, ಅದೇನು ಸುಡ್ತೈತೆ ಎಂತ.
ನದಿ ವನಗಳ ನಾಡೆ, ಜಯ ಹೇರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದೇಶ ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜ.
ತದನಂತರ ತಿಪ್ಪೇಶಪ್ಪ ತಂದೆ ನಾಗಪ್ಪ. ರತ್ನಮ್ಮ. ಧರಣೇಂದ್ರಪ್ಪ, ಹೇಮಾವತಿ, ವೇದಕುಮಾರಿ, ಅನಿತಾ ಲಕ್ಷ್ಮೀ ಶಂಕರ್, ಉಷಾ, ಉಷಾ.
ಈ ಒಂದು ವಿನೂತನವಾದ ನಮ್ಮ ಬಂಧುಗಳಿಗೆ, ಏನು ನಮ್ಮ ಕರ್ನಾಟಕ ಜನತೆಯ ಬಂಧುಗಳಿಗೆ ಈ ಒಂದು ಜನತಾ ದರ್ಶನ ಕಾರ್ಯಕ್ರಮದ ಮೂಲಕ ನಮ್ಮ ಅಧಿಕಾರವನ್ನ ಜನರ ಬಾಗಿಲಿಗೆ ತಗೊಂಡು ವಿಶೇಷ ಕಾರ್ಯಕ್ರಮವನ್ನ ಮಾನ್ಯ ಮುಖ್ಯಮಂತ್ರಿಗಳ SIDDARAMAIAYA ಸಾಹೇಬರು ಜಾರಿಗೆ ತಂದರು. ಅದರಂತೆ ನಾನು ಸಹ ಈ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಮಗೆ ನಿದರ್ಶನ ಕೊಟ್ಟು ಈ ಕಾರ್ಯಕ್ರಮನ ತಾಲೂಕು ಮಟ್ಟದಲ್ಲಿ ಅಷ್ಟೇ ಅಲ್ಲ, ನಮ್ಮ ಬಂಧುಗಳು ಯಾರು ಕೆಲಸ ಕಾರ್ಯಗಳು ತಾಲೂಕು ಮಟ್ಟಕ್ಕೆ ಬರೋದು ಬೇಡ, ಗ್ರಾಮ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮನ ಸುಮಾರು ಕಳೆದ ಏನು ಈ ಜನತಾ ದರ್ಶನ ಕಾರ್ಯಕ್ರಮ ಮಾಡಬೇಕಂತ ಮುಖ್ಯಮಂತ್ರಿ ಆದೇಶ ಕೊಟ್ಟರು ಸೆಪ್ಟೆಂಬರ್ ತಿಂಗಳಲ್ಲಿ, ಆ ತಿಂಗಳು ಅಕ್ಟೋಬರ್ ತಿಂಗಳಿಂದ ಜೂನ್ ತಿಂಗಳಲ್ಲಿ ಸುಮಾರು 67 ಗ್ರಾಮಗಳಿಗೆ ನಮ್ಮ ಅಧಿಕಾರಿ ಬಂಧುಗಳ ಜೊತೆ ಹೋಗಿ ಕಾರ್ಯಕ್ರಮನ ನಡೆಸಿದ್ವಿ. ಅಷ್ಟೇ.
ಅಲ್ಲ, ಕಳೆದ 2 ತಿಂಗಳು ಚುನಾವಣೆ ಸಂದರ್ಭದಲ್ಲಿ ಈ ಒಂದು ಚುನಾವಣಾ ನೀತಿ ಸಮಿತಿಯ ವತಿಯಿಂದ 2 ತಿಂಗಳು ಕಾರ್ಯಕ್ರಮ ಮಾಡೋಕ್ಕಾಗಿಲ್ಲ. ಸುಮಾರು ಸಿಕ್ಕಂತ 4 ತಿಂಗಳಲ್ಲಿ 67 ಗ್ರಾಮಗಳ ಒಂದು ಜನತಾ ದರ್ಶನ ಕಾರ್ಯಕ್ರಮವನ್ನು ಮಾಡಿ ನಾವು ಏನು ಚುನಾವಣೆ ನುಡಿದಂತೆ ನಡೆದಿದ್ದೇವೆ. ನಮಗೇನು ಗ್ಯಾರಂಟಿಗಳು 5 ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದ್ವಿ. 5 ಗ್ಯಾರಂಟಿ ಈಗಾಗಲೇ ಸಹ ಸುಮಾರು 99% ಜನಕ್ಕೆ ನಾವು ಈಗಾಗಲೇ ಈ ಒಂದು ಜನತಾ ದರ್ಶನ ಕಾರ್ಯಕ್ರಮ ಜೊತೆಗೆ 5 ಗ್ಯಾರಂಟಿಗಳನ್ನು ಜಾರಿ ತಂದು ನಿಮಗೆ ಜನತಾ ದರ್ಶನ ಕಾರ್ಯಕ್ರಮ.
ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿಯೂ ಸಹ ಪುರಸಭೆ ವ್ಯಾಪ್ತಿಯಲ್ಲಿರುವಂತಹ ಸಾರ್ವಜನಿಕರಿಗೆ ಏನಾದರೂ ಕುಂದುಕೊರತೆಗಳು ಇದ್ದರೆ ಅದನ್ನು ನಾವು ಬಗೆಹರಿಸಬೇಕು ಮತ್ತೆ ಅವರ ಮನೆ ಬಾಗಿಲಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ಇಲ್ಲಿ ಇವತ್ತು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಸಹ ಬಹಳ ಆಸಕ್ತಿಯಿಂದ ಆಗಮಿಸಿದ್ದೀರಿ. ತಾವೆಲ್ಲರೂ ಸಹ ನಾನು ತಾಲೂಕು ಆಡಳಿತದಿಂದ ಅಭಿನಂದಿಸ್ತಾ, ಶಾಂತಿ ರೀತಿಯಿಂದ ತಾವು ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕೆ ಅವಕಾಶ ಮಾಡಬೇಕು. ತಮ್ಮ ಯಾವುದೇ ಅರ್ಜಿ ಇದ್ರೆ ಈಗ ಆಲ್ರೆಡಿ ಹೊರಗಡೆ ಟಪಾಲು ಸೆಕ್ಷನ್ ಅನ್ನು ತೆರಲಾಗಿದೆ. ಅಲ್ಲಿ ಟಪಾಲಲ್ಲಿ ತಾವು ಕೊಟ್ಟರೆ ಅರ್ಜಿ ಅದು ಶಾಸಕರ ಗಮನಕ್ಕೆ ಬರೋದ್ರ ಮೂಲಕ ಆಯಾ ಇಲಾಖಾ ಅಧಿಕಾರಿಗಳಿಗೆ ಹೋಗ್ತದೆ. ಅವರು ತಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾರೆ ಅಥವಾ ಅದಕ್ಕೆ ಪರಿಹಾರ ಕಂಡುಹಿಡಿಯಲಿಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿ ಒದಗಿಸಿಕೊಡಲಾಗ್ತದೆ. ಸೊ.